ಫ್ರೆಂಡ್ಸ್ ನಮಸ್ತೆ. ನಾನಿಲ್ಲಿ ತಿಳಿಸಾರು ಅನ್ನಕ್ಕೆ ಒಂದು ನೆಂಚ್ಕೊಳಕ್ಕೆ ಸೌತೆಕಾಯಿ ಕೋಸಂಬರಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನಿಲ್ಲಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಇಲ್ಲಿ ಸೌತೆಕಾಯಿ ಹೆಚ್ಚಿ ರೆಡಿ ಇಟ್ಟಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಇಲ್ಲಿ ಒಗ್ಗರಣೆಗೆ ಕರಿಬೇವು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೀಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನಿಲ್ಲಿ ಒಂಚೂರು ಎಣ್ಣೆ ಹಾಕಿದ್ದೀನಿ, ಜಾಸ್ತಿ ಬೇಡ, ಚೂರೇ ಚೂರು. ಅದಿವಾಗ ಕಾಯಲಿ ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ಚೂರೇ ಚೂರು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅನ್ನೋದಿದ್ದಾಗ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು ಚೂರು ಫ್ರೈ ಆಗೋಣ. ಇದು ಫ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ಸಾಕಿದು, ಆಫ್ ಮಾಡೋಣ. ಇದು ತಣ್ಣಗಾದ್ಮೇಲೆ ಒಗ್ಗರಣೆ, ಆಮೇಲೆ ನಾನು ಸೌತೆಕಾಯಿ ಇದೆಲ್ಲ ಹೆಚ್ಚಿಟ್ಟಿದ್ದೀನಲ್ಲ, ಆಮೇಲೆ ಅದನ್ನು ಹಾಕಿ ಉಪ್ಪಾಕಿ ಕಲಸೋದು ಫ್ರೆಂಡ್ಸ್. ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ಈಗಿದು ಸೌತೆಕಾಯಿ ಇದೆಲ್ಲ ಹಾಕ್ತಾಯಿದ್ದೀನಿ. ಚೂರು ಉಪ್ಪು ಹಾಕ್ತಾಯಿದ್ದೀನಿ ಟೇಸ್ಟಿಗೆ. ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಿಕ್ಸ್ ಆಯಿತು. ಸೌತೆಕಾಯಿ ಕೋಸಂಬರಿ ರೆಡಿ ಫ್ರೆಂಡ್ಸ್. ತಿಳಿಸಾರು ಅನ್ನಕ್ಕೆ ಟೇಸ್ಟಿ.